ಸಮರ್ಪಕ ಬಸ್ ಇಲ್ಲದೆ ವಿದ್ಯಾರ್ಥಿಗಳು ಪರದಾಡ್ತಾ ಇದ್ದಾರೆ. ಬಸ್ಗಾಗಿ ಕಾಯ್ತಾ ಇದ್ದಾರೆ ವಿದ್ಯಾರ್ಥಿಗಳು ಮತ್ತು ರೋಗಿಗಳು. ಎಲ್ಲಿ? ಗದಗನ ಜಿಲ್ಲಾಸ್ಪತ್ರೆ ಕ್ರಾಸ್ನಲ್ಲಿ ವಿದ್ಯಾರ್ಥಿಗಳ ಗೋಳಿದು. ಹ್ಮ್ ಸಮರ್ಪಕ ಬಸ್ ಇಲ್ಲದೆ ವಿದ್ಯಾರ್ಥಿಗಳು ಪರದಾಡ್ತಾ ಇರೋದು. ಗದಗನ ಜಿಮ್ಸ್ ಏನಿದೆ ಜಿಲ್ಲಾಸ್ಪತ್ರೆ, ಆ ಕ್ರಾಸ್ನಲ್ಲಿ ವಿದ್ಯಾರ್ಥಿಗಳ ಗೋಳದು. ಬಸ್ಸಿಗಾಗಿ ಗಂಟೆಗಟ್ಟಲೆ ಕಾಯುವ ಈ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಗದಗನ ಜಿಲ್ಲಾಸ್ಪತ್ರೆ ಕ್ರಾಸ್ನಲ್ಲಿ ವಿದ್ಯಾರ್ಥಿಗಳ ಗೋಳಿದು. ರಸ್ತೆ ಅಗಲೀಕರಣಕ್ಕೆ ಬಸ್ ನಿಲ್ದಾಣ ಬಲಿಯಾಗಿದೆ. ರಸ್ತೆ ಅಗಲೀಕರಣ ಆಗ್ತಾ ಇದೆ, ಆ ಕಾರಣಕ್ಕಾಗಿ ಬಸ್ ನಿಲ್ದಾಣ ಕೂಡ ಇದೀಗ ಬಲಿಯಾಗಿರೋದು. ಬಸ್ ಬಾಗಿಲಿಗೆ ಜೋತ್ ಬಿದ್ದು ವಿದ್ಯಾರ್ಥಿಗಳು ಪ್ರಯಾಣವನ್ನು ಮಾಡ್ತಾ ಇರೋದು ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ. ಬಸ್ ಕಲ್ಪಿಸೋದಕ್ಕೆ ಸಾರಿಗೆ, ಆರೋಗ್ಯ ಸಚಿವರಿಗೆ ಮನವಿಯನ್ನು ಮಾಡಲಾಗಿದೆ. ಗದಗ ಹೊರವಲಯದ ಮಲಸಂದ್ರ ಅಂತ ಒಂದು ಪ್ರದೇಶ ಇದೆ, ಅಲ್ಲಿ ಜಿಲ್ಲಾಸ್ಪತ್ರೆ ಇರೋದು. ಅಲ್ಲಿ ಬಸ್ ನಿಲ್ದಾಣ ಇಲ್ಲ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಅಲ್ಲಿ ಬೇರೆ ಬೇರೆ ಕಾಲೇಜುಗಳು ಇದೆ, ವೈದ್ಯಕೀಯ ನರ್ಸಿಂಗಿಗಾಗಿ ಬರ್ತಾರೆ, ಬೇರೆ ಡಿಪ್ಲೊಮಾ ಕಾಲೇಜ್ ಇದೆ, ಒಂದು ಎಂಜಿನಿಯರಿಂಗ್ ಕಾಲೇಜ್ ಕೂಡ ಆ ಮಲ್ಲಸಮುದ್ರದ ಅಕ್ಕಪಕ್ಕ ಇದೆ. ಈ ಕಾರಣಕ್ಕಾಗಿ ವಿದ್ಯಾರ್ಥಿಗಳು ಈ ರೀತಿಯಾಗಿ ರಸ್ತೆ ಅಕ್ಕಪಕ್ಕದಲ್ಲಿ ಕುಳಿತು ಕುಳಿತುಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದರೆ ಗದಗಿನಿಂದ ಮುಳುಗುಂದದ ತನಕವೂ ಕೂಡ ರಸ್ತೆಯನ್ನು ಮಾಡ್ತಾ ಇದ್ದಾರೆ, ಅದಕ್ಕಾಗಿ ಇದು ಬಲಿಯಾಗಿದೆ ಅಂತ.
ಇಲ್ಲಿ ಒಂದು ಬಸ್ ಫೆಸಿಲಿಟೀಸ್ ಇಲ್ಲ, ಒಂದು ಬಸ್ ಸ್ಟ್ಯಾಂಡ್ ಇಲ್ಲ, ಒಂದು ಸಿ ಸಿ ಕ್ಯಾಮ್ರಾ ಇಲ್ಲ. ಏನಾದರೂ ಬ ಸ್ಟೂಡೆಂಟ್ಸ್ಗೆ ಪ್ರಾಬ್ಲಮ್ ಆದ್ರೆ ಏನು ಮಾಡಬೇಕು, ಹೆಂಗೆ? ಇಲ್ಲೆಲ್ಲ ದಾರ್ಯಾಗ ಕುತ್ಕೊಂಡಿರ್ತೀವಿ ನಾವು. ಒಂದು ಏನೇನು ಒಂದು ಬಸ್ ಒಂದು ಒಂದು ಬಸ್ಸಿಗೆ ಏನಿಲ್ಲ ಅಂದ್ರೆ ಒಂದು ಎರಡು ನೂರು ಜನ ನಾವು ಹತ್ತೀವಿ. ಹೆಂಗೆ ಮಾಡ್ಬೇಕು? ಇಲ್ಲಿ ಒಂದು ಒಬ್ಬರು ಯಾರು ಇಲ್ಲಿ ತೊಗೊಳಂಗಿಲ್ಲ, ಏನು ಕೇರ್ ತೊಗೊಳಂಗಿಲ್ಲ. ಹಿಂಗೆ ನಾವೆಲ್ಲ B S C nursing students ಅದೀವಿ. ಇಲ್ಲೆಲ್ಲ ರೋಗಿಗಳು ಜಾಸ್ತಿ ಜನ ಬರ್ತಿರ್ತಾರೆ. ಇಲ್ಲಿ ಪೇರೆಂಟ್ಸ್ಗೆಲ್ಲ ಬಸ್ ಹತ್ತಕ್ಕೆ ಬಿಡಂಗಿಲ್ಲ ಸ್ಟೂಡೆಂಟ್ಸ್. ಎಷ್ಟೋ ಜನ ಹಂಗೆ ನಾವು ಹೊಕ್ಕಿರ್ತೀವಿ ಬಸ್ಸಿಗೆ. ಎಷ್ಟು ಜನ ಹೇ ಏನು ಅಕ್ಕಿವಿ ಅನ್ನೋದ ಗೊತ್ತಿಲ್ಲ. ಬಾಯ್ಸ್ ಅಣ್ಣಾರು ಇರ್ತಾರ. ಇಲ್ಲೆಲ್ಲ ಎಷ್ಟೊಂದು ಜನ ಪೇರೆಂಟ್ಸ್ ಹತ್ತಾರೆ, ಯಾರು ಹೆಂಗೆ ಹತ್ತಾರ ಅನ್ನೋದೇ ಗೊತ್ತಾಗಂಗಿಲ್ಲ ನಮಗೆ. ಇಲ್ಲೆಲ್ಲ ಒಂದು ಜಾಸ್ತಿ ಬಸ್ ಫೆಟಿ ಫೆಸಿಲಿಟೀಸೇ ಇಲ್ಲ ನಮಗೆ ಬಸ್.
ನಮ್ಮದು ಈಗ ನಾಲ್ಕು ವರ್ಷ ಕೋರ್ಸ್ ಇರುತ್ತೆ ರೀ. ನಾವು ಒಂದನೇ ವರ್ಷಲಿಂತ್ರನ ಇಲ್ಲೇ ಕಲಿಯತ್ತೀವಿ. ಆದ್ರೆ ಒಂದು ಬಸ್ ಕರೆಕ್ಟಾಗಿ ಬಿಡ್ತಿಲ್ಲ. ನಾವೆಲ್ಲ ಸ ಲೆಟರ್ಸ್ ಎಲ್ಲ ಕೊಟ್ಟೇವ್ರಿ, ಆದರೂ ಅವರು ಬಸ್ ಇನ್ನೂ ಆದರೂ ಬಿಟ್ಟಿಲ್ಲ ನಮ್ಗೆ. ನಾಲ್ಕೂವರೆಗೆ ಒಂದು ಬಸ್ ಬರುತ್ತೆ, ಅದು ಯಾವಾಗಾದ್ರೂ ಒಮ್ಮೆ ಬರುತ್ತಾ, ಒಮ್ಮೆ ಬರೋದಿಲ್ಲ. ಇಲ್ಲಿ ಬಂದರೂ ಈ ಥರ ಎಲ್ಲ ಓಡೋಗ್ಬೇಕಾಗತ್ತೆ ರೀ ನಾವು. ಅವರು ಕಂಡಕ್ಟ್ರು ಒಮ್ಮೊಮ್ಮೆ ನಿಲ್ಲಿಸ್ತಾರೆ, ಅವರು ನಿ ಒಮ್ಮೊಮ್ಮೆ ಅಂತೂ ನಿಲ್ಸಂಗೇ ಇಲ್ಲ ರೀ. ಇದು ನಾವು ಬಂದಾಗ್ಲಿಂತ್ರನೂ ಐತ್ರಿ. ಹಾಂ, ನಾವು ಬರೋಕ್ಕಿಂತ ಮುಂಚೆಕ್ಕೂ ಇತ್ತು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಗದಗ ಪ್ರತಿನಿಧಿ ಫಾರೂಕ್. ಫೋನ್ ಸಂಪರ್ಕದಲ್ಲಿದ್ದಾರೆ. ಫಾರೂಕ್, ಏನ್ ಸಮಸ್ಯೆ ಇದು? ರಸ್ತೆ ಕಂಪ್ಲೀಟ್ ಆಯ್ತಾ ಏನದು ಮುಳುಗುಂದದ ತನಕ?
ಹೌದು ಕುಮಾರ್, ಏನಂದ್ರೆ ಗದಗದಿಂದ ಮುಳುಗುಂದ ತನಕ ಈಗಾಗಲೇ ರಸ್ತೆ ಕಂಪ್ಲೀಟ್ ಆಗಿದೆ. ಆದ್ರೆ ಆ ಸಮಯದಲ್ಲಿ ಅಲ್ಲಿ ಏನು ಆ, ಜಿಲ್ಲಾಸ್ಪತ್ರೆಗೆ ಹೋಗುವಂತ ಕಾರ್ನರ್ ಕ್ರಾಸ್ ನಲ್ಲಿ ಆ ಏನು ಬಸ್ ನಿಲ್ದಾಣ ಇತ್ತು, ಆ ಬಸ್ ನಿಲ್ದಾಣ ಮುಚ್ಚಿ ಹೋಗಿದೆ. ಹಾಗಾಗಿ ಆ ತಡಿಗೆ ಈ ತನಕ ಕೂಡ ಯಾರು ಆ ಬಸ್ ನಿಲ್ದಾಣವನ್ನ ನಿರ್ಮಾಣ ಮಾಡಿಲ್ಲ. ಆ, ಈ ಹಿನ್ನೆಲೆಯಲ್ಲಿ ಜಿಲ್ಲಾಸ್ಪತ್ರೆಗೆ ಬರ್ತಕ್ಕಂಥ ರೋಗಿಗಳಾಗಿರ್ಲಿ, ಅವರ ಸಂಬಂಧಿಕರಾಗಿರ್ಲಿ, ಜೊತೆಗೆ ಅಲ್ಲೇ ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯಕೀಯ ಕಾಲೇಜ್ ಇರೋದ್ರಿಂದ ಆ ವೈದ್ಯಕೀಯ ಕಾಲೇಜಿನ ಸ್ಟೂಡೆಂಟ್ಗಳು ಸಹ ಸಾವಿರಾರು ಜನ ಸ್ಟೂಡೆಂಟ್ ಇದ್ದಾರೆ. ಅಲ್ಲಿ ನರ್ಸಿಂಗ್ ನ ನರ್ಸಿಂಗ್ ಕಾಲೇಜ್ ಇದೆ, ಅದ್ರ ಜೊತೆ ಆದರ್ಶ ವಿಶ್ವವಿದ್ಯಾ ಆದರ್ಶ ವಿದ್ಯಾಲಯ ವಿದ್ಯಾಲಯ ಇದೆ. ಹೀಗೆ ಸಾವಿರಾರು, ಸುಮಾರು ಒಂದು ಎರಡರಿಂದ ಎರಡೂವರೆ ಸಾವಿರ ವಿದ್ಯಾರ್ಥಿಗಳು ಅಲ್ಲಿ ಪ್ರತಿದಿನ ನಿತ್ ಓಡಾಟ ಮಾಡ್ತಾರೆ. ಆ ಆದ್ರೂ ಕೂಡ ಅಲ್ಲಿ ಅವರಿಗೆ ಸಮರ್ಪಕವಾಗಿ ಬಸ್ ಇಲ್ಲ. ಜೊತೆಗೆ ಈಗಾಗಲೇ ನಾವು ದೃಶ್ಯಗಳ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀವಿ, ಅವರು ಡಿವೈಡರ್ ನಲ್ಲಿ ಕೂಡೋದು, ರೋಡ್ ಪಕ್ಕದಲ್ಲೇ ಕೂಡೋದು. ಯಾಕಂದ್ರೆ ಅದು ರಾಜ್ಯ ಹೆದ್ದಾರಿ, ರಾಜ್ಯ ಹೆದ್ದಾರಿ ಆಗಿರೋದ್ರಿಂದ ಸಾಕಷ್ಟು ವಾಹನಗಳ ಸಂಚಾರ ಅಲ್ಲಿ ಆಗ್ತಾ ಇರುತ್ತೆ. ಆ ಯಾವುದೇ ಒಂದು ಸೇಫ್ಟಿ ಇಲ್ಲ ಅಂತಾನೆ ಅವರಲ್ಲಿ ಆ ನಿಂತು ಬಸ್ಗಾಗಿ ಕಾಯುವಂತ ಪರಿಸ್ಥಿತಿ ಎದುರಾಗಿದೆ. ಆದ್ರೆ ಈ ತನಕ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ ಅಂತಕ್ಕಂತ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ ಹೇಮಕುಮಾರ್.
ಫಾರೂಕ್, ಈ ರಸ್ತೆ ಕಾರವಾರ ಮತ್ತು ಇಳಕಲ್ ರಾಜ್ಯ ಹೆದ್ದಾರಿ ಇದು. ಇಲ್ಲೊಂದು ಬಸ್ ನಿಲ್ದಾಣ ಇಲ್ಲ ಅಂತ ಹೇಳಿ ಅಧಿಕಾರಿಗಳ ಗಮನಕ್ಕೆ ಬಂದಿಲ್ವಾ? ಇದು ಒಂದು ಪ್ರಶ್ನೆ. ಸಚಿವರಾಗಿದ್ದಾರೆ ಎಚ್ ಕೆ ಪಾಟೀಲ್ ಇದ್ದಾರೆ ಅಲ್ಲಿ ಕ್ಷೇತ್ರದ ಶಾಸಕರು, ಅವ್ರ ಗಮನಕ್ಕೆ ಬಂದಿಲ್ವಾ ಅನ್ನೋದು ಒಂದು. ಎರಡನೇದು, ಈ ಹಾವೇರಿ ಗದಗ ಬಸ್ಗಳೆಲ್ಲ ಓಡಾಡುತ್ತಲ್ಲ, ಸವಣೂರು, ಮುಂಡ್ರಿಗೆ, ಇದು ಮುಳುಗುಂದ ಆ ಭಾಗದ ಬಸ್ಗಳಲ್ಲಿ ಸ್ಟಾಪ್ ಇಲ್ವಾ? ಮತ್ತು ಈ ಕಡೆ ಶಿರಹಟ್ಟಿ ಭಾಗಕ್ಕೆ ಹೋಗೋದಕ್ಕೆ ಆ ಬಸ್ಗಳು ಸ್ಟಾಪ್ ಇಲ್ವಾ ಈ ಪ್ರದೇಶಕ್ಕೆ?
ಹೇಮಕುಮಾರ್, ಈಗಾಗಲೇ ಅಧಿಕಾರಿಗಳ ಗಮನಕ್ಕೆ ಲಿಖಿತ ರೂಪದಲ್ಲಿ ಕೂಡ ಆ ಅವ್ರ ಗಮನಕ್ಕೆ ತಂದ್ರು ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ. ಜೊತೆಗೆ ಅಲ್ಲಿ ಯಾವುದೇ ಅಂದ್ರೆ ಹಾವೇರಿ ಆಗಿರ್ಲಿ, ಗದಗ, ಅದು ಏನು ರಾಜ್ಯ ಹೆದ್ದಾರಿ ಇದೆ, ಕೆಂಪು ಬೋರ್ಡಿನ ಬಸ್ಗಳು ಯಾವ ನಿಲ್ಲೋದಿಲ್ಲ. ಅಂದ್ರೆ ಆರ್ಡಿನರಿ ಬಸ್ಗಳು ಮಾತ್ರ ಅಲ್ಲಿ ನಿಲ್ಲೋದು. ಅಂದ್ರೆ ಶಿರಹಟ್ಟಿ ಹಳ್ಳಿಗೆ ಹೋಗ್ತಕ್ಕಂತ ಬಸ್ಗಳು ಅವು ಸಾಮಾನ್ಯವಾಗಿ ಬಹಳಷ್ಟು ಕಡಿಮೆ ಸಂಖ್ಯೆಯಲ್ಲಿ ಬಸ್ಗಳಿರ್ತವೆ. ಹಾಗಾಗಿ ಇರೋ ಬರೋ ಒಂದು ಬಸ್ ಎರಡು ಬಸ್ಗಳಲ್ಲೇ ಇವರು ಸಾವಿರಾರು ವಿದ್ಯಾರ್ಥಿಗಳು ಪ್ರತಿದಿನ ಪ್ರಯಾಣ ಮಾಡುವಂತದ್ದು. ಜೊತೆಗೆ ಹಳ್ಳಿಯಿಂದ ಬರ್ತಕ್ಕಂತ ವಿದ್ಯಾರ್ಥಿಗಳು ಆ ಊರಿನ ಆಚೆ ಅಂದ್ರೆ ಗದಗ್ ಸಿಟಿ ಆಚೆ ಇರೋದ್ರಿಂದ ಅವರು ಹಳೆ ಬಸ್ ಸ್ಟ್ಯಾಂಡ್, ಗದಗ್ನ ಹಳೆ ಬಸ್ ಸ್ಟ್ಯಾಂಡ್ ಬರ್ಬೇಕು, ಹಳೆ ಬಸ್ ಸ್ಟ್ಯಾಂಡ್ ಇಂದ ಹೊಸ ಬಸ್ ಸ್ಟ್ಯಾಂಡ್, ಆ ಅಲ್ಲಿಂದ ಮತ್ತೆ ಇಲ್ಲಿಗೆ ಬರ್ಬೇಕು. ಆ ಈ ಎಲ್ಲದರ ನಡುವೆ ಕಾಲೇಜ್ನ ಸಮಯ ಬೆಳಗ್ಗೆ ಒಂಬತ್ತು ಗಂಟೆ ಆದ್ರೆ ಇವರೆಲ್ಲ ಎರಡ್ ಮೂರ್ ಕಡೆ ಆ ಸ್ಟಾಪ್ ಅನ್ನ ಮಾಡ್ಕೊಂಡು ಅದು ಬಸ್ ಇಲ್ಲಾರ್ದೆ ಪರಿತಪಿಸಿ ಬರ್ ಬರ್ಬೇಕಾದ್ರೆ ಆ ಕೆಲವು ಕೆಲವು ಮಕ್ಕಳಿಗೆ ಅಟೆಂಡೆನ್ಸ್ ಶಾರ್ಟೇಜ್ ಆಗಿ ಎಕ್ಸಾಮ್ ಸಮೇತ ಅಲೋ ಮಾಡ್ತಾ ಇಲ್ಲ ಅಂತಕ್ಕಂತ ಒಂದು ಅಳಿಲನ್ನ, ನೋವನ್ನ ಕೂಡ ವಿದ್ಯಾರ್ಥಿಗಳು ವ್ಯಕ್ತಪಡಿಸ್ತಾರೆ Hemakumar.
Okay Farooq, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಕರ್ರಿ.